ನಾನು ಕೇಳ್ತಾ ಇರೋದು ಉಮೇಶ್ ಜಾಧವ್ ಅವರಿಗೆ ಮತ್ತೆ ನಮ್ಮ ಬಿಜೆಪಿ ಲೀಡರ್ಸಿಗೆ ಇಷ್ಟೇ. ಮೊನ್ನೆ ತಮ್ಮ ಅಲಯನ್ಸ್ ಪಾರ್ಟ್ನರ್ ಒಂದು ದೊಡ್ಡ ಹಗರಣನೇ ಮಾಡಿದ್ದಾರೆ. ಸೆಕ್ಷುವಲ್ ಹರಾಸ್ಮೆಂಟು, ರೇಪು, ಆಲ್ಮೋಸ್ಟ್ 2700 ವಿಡಿಯೋಗಳಿದೆ ಅಂದ್ಬಿಟ್ಟು ನಿಮ್ಮ ಕ್ಯಾಂಡಿಡೇಟೇ, ಬೇರೆ ಕಾಂಗ್ರೆಸ್ನವ್ರು ಹೇಳ್ತಾ ಇಲ್ಲ, ಪಬ್ಲಿಕ್ ಹೇಳ್ತಾ ಇಲ್ಲ, ಯಾರು ನಿಮ್ಮ ಬಿಜೆಪಿಯ Hole Narasipura candidate, official candidate mister Devaraje Gowda Amit ಶಾಗೆ ಪತ್ರ ಬರೆದಿದ್ದಾರೆ. ಯಾವತ್ತು?
8 February, 8 December, 8 December.
8 December, 8/12/2023 ಪತ್ರ ಬರೆದಿದ್ದಾರೆ. ಸರ್, ಇವ್ರಿಗೆ ಟಿಕೆಟ್ ಕೊಡಬೇಡಿ, ಎಲ್ಲ ಮಾಹಿತಿ ಕೊಟ್ಟರು ಕೂಡ ನೀವು ಇಂಥವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಲ್ಲ, ಇದು ಯಾಕೆ ಉಮೇಶ್ ಜಾಧವ್ ಅವರಿಗೆ ಮತ್ತೆ ಬಿಜೆಪಿ ನಮ್ಮ ಲೀಡರ್ಸಿಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಮೊನ್ನೆ ಹುಬ್ಳಿ ಪ್ರಕರಣದಲ್ಲಿ ಎಲ್ಲರೂ ಕೂಡ ಸರ್ದಾರ್ ಪಟೇಲ್ ಸ್ಟ್ಯಾಚ್ಯೂ ಹತ್ರ ಪ್ರತಿಭಟನೆ ಮಾಡಿದ್ರು. ಅಲ್ಲಿ ನಿಮ್ ಕೆಲ್ಸಕ್ಕೆ ಬರಲಾರ್ದು ಒಬ್ಬ ನಿಮ್ಮ ರೈಟ್ ಹ್ಯಾಂಡ್ ಇಟ್ಕೊಂಡಿದ್ದೀರಲ್ಲ, ಅವನು ಆಂದೋಲನದವನು, ಅವನೇನಂತಾನೆ, ಗಲಿ ಗಲಿ ಮೇ ಚಾಕುವೆ ಸಿದ್ದರಾಮಯ್ಯ ಡಾಕುವೆ ಅಂತಾನಲ್ಲ, ಎಲ್ಲ ಹೋಗಿದಾರ ಅದು? FIR ಆದ್ಮೇಲೆ ಗಾಯಬೇ ಆಗಿದಾನಲ್ಲ, ಇವಾಗ ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಹುಬ್ಳಿನಲ್ಲಿ ಆ ಇನ್ಸಿಡೆಂಟಿಗೆ ತೋರಿಸ್ತಿರೋ ಆಸಕ್ತಿ, ಇಲ್ಲಿ 2000 ಮಹಿಳೆಯರ ಮೇಲೆ, 3000 ಮಹಿಳೆಯರ ಮೇಲೆ ಆಗದಂತ ಅತ್ಯಾಚಾರ, ಲೈಂಗಿಕ ಅತ್ಯಾಚಾರ, ಇದ್ರ ಬಗ್ಗೆ ಯಾಕೆ ಕಾಳಜಿ ಉಮೇಶ್ ಜಾಧವ್ ಮತ್ತೆ ಆ ಸ್ವಾಮಿಗಳು ಮತ್ತೆ ಬೇರೆಯವರು ತೋರಿಸ್ತಾ ಇಲ್ಲ? ಯಾಕೆ ಬಿಜೆಪಿಯವರು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ? ಇವರು ಹಿಂದೂ ಹೆಣ್ಮಕ್ಳು ಅಲ್ವಾ? ಇವ್ರ ಕುತ್ತಿಗೆ ಮೇಲೆ ತಾಳಿ ಇರ್ಲಿಲ್ವಾ? ಮಂಗಳಸೂತ್ರ ಇರ್ಲಿಲ್ವಾ ಉಮೇಶ್ ಜಾಧವ್ ಅವರೇ? ಅವತ್ ಮಾತ್ರ ಏನು ನಿಂತ್ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಡಾಕು ಅಂದಿದ್ದು ಅಂದಿದ್ದು, DK Shivakumar ಅವರಿಗೆ ಡಾಕು ಅಂದಿದ್ದು ಅಂದಿದ್ದು, ಹುಬ್ಳಿ ಹೆಣ್ಮಕ್ಳ ಮರ್ಯಾದೆಗೋಸ್ಕರ ಹೆಂಗ್ ಹೋರಾಟ ಮಾಡಿದ್ರಿ, ಈಗ ಯಾಕೆ ಮಾಡ್ತಾ ಇಲ್ಲ ತಾವು? ಎಲ್ಲಿದ್ದಾರೆ ನಿಮ್ಮ ವಿಜೇಂದ್ರ ಅವರು? ಎಲ್ಲಿದ್ದಾರೆ ನಿಮ್ಮ ಅಶೋಕ್ ಅವರು? ನಿಮ್ಮ ಅಮಿತ್ ಶಾ ಅವರು, ನಡ್ಡಾ ಅವರು ಎಲ್ಲಿದ್ದಾರ್ರಿ? ಇವತ್ತೇನೋ ಅಮಿತ್ ಶಾ ಅವರು ಇವತ್ತು ಹುಬ್ಳಿಗೆ ಹೋಗ್ತಾ ಇದಾರೆ ಅಂತಲ್ಲ ಸಂತ್ರಸ್ತರ ಮನೆಗೆ. ಅದೇ ರೀತಿ ಹಾಸನಿಗೆ ಮನೆ ಮನೆಗೆ ಅಡ್ಡಾಡ್ಬೇಕು, 3000 ಮನೆಗಳು ಅಡ್ಡಾಡ್ಬೇಕು. JP Nadda ಅವರು, ಅಮಿತ್ ಶಾ ಅವರು, ವಿಜೇಂದ್ರ ಅವರು, ಅಶೋಕ್ ಅವರು ಮೈ ಮೇಲೆ ಎಣ್ಣೆ ಹಾಕೊಂಡು ಕುತ್ಕೊಳಕ್ ಆಗಲ್ಲ, ಕೈ ತೊಳ್ಕೊಳಕ್ ಆಗೋದಿಲ್ಲ ಈಗ. ಅವಾಗ ಎಷ್ಟು ಬಹಳ ಪ್ರಾಮಾಣಿಕವಾಗಿದ್ರಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ ಘೋಷಣೆದು. ಹಿಂದೂ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಮಂಗಳಸೂತ್ರಿಗೆ ಕೀಮತ್ತಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಹೇಳ್ತಾ ಇದ್ರಲ್ರಿ, ಎಲ್ಲಿದ್ರಿ? ಎಲ್ಲಿ ಓಡೋಗಿದ್ದೀರಾ? ವೇದಿಕೆ ಮೇಲೆ ಸಾವಿರಾರು ಜನ ಮುಂದೆ ಪ್ರಧಾನಮಂತ್ರಿಗಳು ಪ್ರಜ್ವಲ್ ರೇವಣ್ಣಗೆ ಏನು ಓಟ್ ಹಾಕ್ತೀರಾ ನೀವು? ಪ್ರತಿಯೊಂದು ಓಟು ಅದು ಮೋದಿಗೆ ಶಕ್ತಿ ತರುತ್ತೆ, ಅದು ಮೋದಿಗೆ ಬಲ ಕೊಡುತ್ತೆ, ದೇಶವನ್ನು ಸುಭದ್ರವಾಗಿರಿಸುತ್ತೆ ಅಂತ ಹೇಳಿದವರು ಈ ಲೆಟರ್ ಓದಿಲ್ವೇನಪ್ಪ ನೀವು? ನಿಮ್ ಕ್ಯಾಂಡಿಡೇಟ್ ಕೊಟ್ಟಿದ್ದು ಇದೆಲ್ಲ ಗೊತ್ತಿದ್ರು ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟು ಈ ಪ್ರಕರಣ ಬಯಲಿಗೆ ಬಂದ ಮೇಲೆ ಅವ್ರಿಗೆ ವಿದೇಶಕ್ಕೆ ಕಳಿಸ್ತೀರಾ ನೀವು?
ನೀವು ಓಪನ್ ಡಿಬೇಟಿಗೆ ನೀವು ಸಜ್ಜಾಗ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ಬನ್ನಿ ನಿಮ್ಗೆ ಸ್ಟೇಜ್ ಮಾಡಿಕೊಡ್ತೀನಿ. ಫಸ್ಟ್ ಪ್ರತಿಭಟನೆ ಮಾಡಿ, ಪ್ರತಿಭಟನೆ ಮಾಡಿ ಒಂದು 6 ತಾಸು ಪ್ರತಿಭಟನೆ ಮಾಡಿ, ಬಿಸಿಲಲ್ಲಿ ಕಾಪಾಡಿ ಮಹಿಳೆಯರ ಗೌರವವನ್ನ. ಅದಾದ್ಮೇಲೆ ಬರೋಣ ಚರ್ಚೆಗೆ. ಆದ್ರಿಂದ ನಿಮ್ಮ ಸ್ಮೃತಿ ಇರಾನಿ ಕರೆಸಿ, ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಕರೆಸಿ, ನಿಮ್ಮ ಅಮಿತ್ ಶಾ ಅವ್ರಿಗೆ ಕರೆಸಿ, ಶೋಭಾ ಅಕ್ಕಂಗೆ ಕರೆಸಿ, ಎಲ್ಲರಿಗೂ ಕರೆಸಿ ದೊಡ್ಡ ಪ್ರಮಾಣದಲ್ಲಿ ಮಾಡಿ. ದಿಲ್ಲಿ ಚಲೋ ಯಾತ್ರಾ ಮಾಡಿ, ಹಾಸನ್ ಚಲೋ ಯಾತ್ರಾ ಮಾಡಿ, ಯಾರು ಬೇಡ ಅಂದಿದ್ದಾರೆ? ಇವೆಲ್ಲಾನು ಕೂಡ ಗೂಬೆ ಕೂಡಿಸುವ ಕೆಲಸ ನಮ್ಮ ಹತ್ರ ಇಟ್ಕೋಬೇಡಿ. ಚುನಾವಣೆ ಮಾಡಂಗಿದ್ರೆ ನೆಟ್ಟಿಗೆ ಮಾಡ್ರಿ, ವೈಯಕ್ತಿಕ ಮಾಡಂಗಿದ್ರು ಕೂಡ ನಾವು ಏನು ಸುಮ್ಮನೆ ಇರೋದಿಲ್ಲ. ಸುಮ್ಮನೆ ನಾವು ಎಷ್ಟಂತ ನಾವು ಸರ್ಕಾರದಲ್ಲಿದ್ದೀವಿ ಅಂದ್ಬಿಟ್ಟು ಇತಿಮಿತಿನಲ್ಲಿ ಮಾತಾಡ್ತಾ ಇದ್ದೀವಿ. ಆದರೆ ಪದೇ ಪದೇ ನೀವಾಗಲಿ ನಿಮ್ಮ ಲೀಡರ್ಸ್ ಆಗಲಿ ಬಂದು ನಮ್ಮ ಕುಟುಂಬದ ಬಗ್ಗೆ, ನಮ್ಮ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡೋಕ್ಕೆ ಪ್ರಾರಂಭ ಮತ್ತೆ ಮಾಡಿದ್ರೆ ನಾವು ಮಾತಾಡಬೇಕಾಗ್ತದೆ. ಅದೇನೋ ಹೇಳ್ತಾರಲ್ಲ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಟಿಟ್ ಫಾರ್ ಟ್ಯಾಟ್ ಅಂತ. ನೀವು ಬೇವಿನ ಸಸಿ ನೆಟ್ಬಿಟ್ಟು ಮಾವಿನಕಾಯಿ ತಿನ್ನಕ್ಕಾಗೋದಿಲ್ಲ. ಆದ್ರಿಂದ ಫಸ್ಟು ಈ ಹಾಸನ ಬಗ್ಗೆ ಬಾಯಿ ತೆಗೀರಿ, ಹಾಸನ್ ಪ್ರಕರಣದ ಬಗ್ಗೆ ಬಾಯಿ ತೆಗೀರಿ, ಡೆವಲಪ್ಮೆಂಟ್ ಬಗ್ಗೆ ಬಾಯಿ ತೆಗೀರಿ, ಕಲಬುರಗಿ ರೈಲ್ವೆ ಡಿವಿಷನ್ ಯಾಕೆ ತಪ್ಪೋಗಿದೆ ಬಾಯಿ ತೆಗೀರಿ, ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರ್ಸ್ ಯಾಕೆ ತಪ್ಪಿತು ಬಾಯಿ ತೆಗೀರಿ, ನಿಮ್ಮ ಸ್ಮಾರ್ಟ್ ಸಿಟಿ ಯಾಕಾಗಿಲ್ಲ ಬಾಯಿ ತೆಗೀರಿ, ORR ಯಾಕಾಗಿಲ್ಲ ಬಾಯಿ ತೆಗೀರಿ, ನಿಮ್ಮ ಹಳೆ ಟೆಕ್ಸ್ಟೈಲ್ ಪಾರ್ಕ್ ಯಾಕೆ ಹೋಯ್ತು ಅದ್ರ ಬಗ್ಗೆ ಮಾತನಾಡಿ. ಅದು ಇದು ಬಿಟ್ಟು ಸುಮ್ಮನೆ ನೀವು ವೈಯಕ್ತಿಕವಾಗಿ ಎಲ್ಲಾನು ಮಾಡ್ಕೊಂಡು ಹೋದ್ರೆ ನಮ್ದೇನು ಥರದ ಇತಿಹಾಸ ಇದೆ, ಥರದ ಪುಸ್ತಕ ಇದೆ ನಮ್ಮ ಜೀವನ, ನಿಮ್ಮ ಥರದಲ್ಲ. ಸೊ ಆದ್ರಿಂದ ಮಾಧ್ಯಮದ ಸ್ನೇಹಿತರಿಗೆ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಈಗ ನಾನು ಇವತ್ತು 30 ಅಲ್ಲ, ಇನ್ನ 6 ದಿನ ಎಲ್ಲ ಸೆಂಟ್ರಲ್ ಲೀಡರ್ಶಿಪ್ಪು ಮತ್ತೆ BJP state leadership ಕಲಬುರಗಿಗೆ ಬಂದು ಒಂದಾದ್ಮೇಲೆ ಒಂದು ಬರೇ ಇದೇ ಕೆಲಸ ಅವ್ರದ್ದು, ಕೆಸರೆರಚಾಟ, ಆರ್ಥಿಕ ಅಸಮಾನತೆ, ಸಂವಿಧಾನ, ನಿರುದ್ಯೋಗ, ಪ್ರಗತಿ, ಸ್ತ್ರೀ ಸಮೃದ್ಧಿ, ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ, ರೈತರ ಕಣ್ಣೀರು ವರ್ಷದ ಬಗ್ಗೆ ಮಾತಾಡೋದಿಲ್ಲ. ಬರೇ ಚಾರಿತ್ರ್ಯವಧೆ ಮಾಡೋದ್ರಲ್ಲೇ ಇವರು ಕಾಲ ಹಗರಣ ಮಾಡ್ತಾರೆ. ಆ ಬಲೆಗೆ ನಾವು ಬೀಳೋರಲ್ಲ ಅಂತ ತಮ್ಮ ಮುಖಾಂತರ ಅವ್ರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.